ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಬಗಿನಗೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಬೆಂಗಳೂರಿನ Association of Alliance Club International Bengaluru ಶ್ರೀಗಂಧ ವತಿಯಿಂದ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಮಾರಂಭದಲ್ಲಿ ಅಲಯನ್ಸ್ ಕ್ಲಬ್ನ ಅಧ್ಯಕ್ಷೆ ಮಧುರಾ ಅಶೋಕ್ ಕುಮಾರ್, ಕಾರ್ಯದರ್ಶಿ BM Shivarudraiah, ಖಜಾಂಚಿ ಸುಮಾಸುಧಾ, ಸದಸ್ಯರುಗಳಾದ ಶಿವಕುಮಾರ್, ಉಷಾ, ಮಂಜುಳಾ, ಗಂಗಾ, ರತ್ನಮ್ಮ ಶಿವರುದ್ರಯ್ಯ, ಸಿಆರ್ಪಿ ನವೀನ್ ಕುಮಾರ್, ಶಾಲೆಯ ಮುಖ್ಯ ಶಿಕ್ಷಕ ಕೃಷ್ಣಪ್ಪ, ಜಯಲಕ್ಷ್ಮಮ್ಮ, ಎಸ್ಡಿಎಂಸಿ ಅಧ್ಯಕ್ಷ ಗಂಗನರಸೇಗೌಡ, ದಿನೇಶ್, ಲಿಂಗರಾಜು, ರಂಗನಾಥು, ರಂಗಸ್ವಾಮಿ ಹಾಗೂ ಶಾಲಾ ಮಕ್ಕಳು ಭಾಗವಹಿಸಿದ್ದರು.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ. ಕರುಣಾನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ. ಕರುಣಾನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ.
ಈ ಮಾಗಡಿ ತಾಲೂಕು ಬಗಿನಗೆರೆ ಒಂದು ಊರಿಗೆ ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ, ಹೋದ ವರ್ಷ ಕೂಡ ನಾವು ಬಂದಿದ್ವಿ. ನೆನಪಿದೆಯಾ?
ನಿಮಗೆ ಟ್ರ್ಯಾಕ್ ಸೂಟ್ಗಳನ್ನ, ಶೂಸ್ಗಳನ್ನೆಲ್ಲ ಕೊಟ್ಟು ಹೋಗಿದ್ದಿದ್ದು. ಅದೇ ರೀತಿ ಈ ಸರ್ತಿ ನಾವು ಏನು ಮಾಡಬಹುದು ಮಕ್ಕಳಿಗೆ ಅಂತ ಯೋಚನೆ ಮಾಡಿದಾಗ ನಿಮ್ಮ ವಿದ್ಯಾಭ್ಯಾಸಕ್ಕೆ ಉಪಯೋಗಕ್ಕೆ ಬರುವಂಥ ನೋಟ್ಬುಕ್ಗಳನ್ನ ಕೊಡುವಂಥ ಒಂದು ಯೋಚನೆಯನ್ನು ಮಾಡಿದ್ವಿ. ಇದೇ ಊರಿನವರಾದ, ಇದೇ ಶಾಲೆಯ ವಿದ್ಯಾರ್ಥಿ ಆದಂಥ ನಮ್ಮ ಒಂದು ಶ್ರೀಗಂಧ ಅಲಯನ್ಸ್ ಕ್ಲಬ್ಬಿನ ಕಾರ್ಯದರ್ಶಿಗಳಾದಂಥ ಈ ವರ್ಷದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಒಂದು ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ವಿಜೇತರಾದಂಥ ಶಿವರುದ್ರಯ್ಯ ಸರ್ ಅವರಿಗೆ ನಾನು ತಿಳಿಸಿದೆ. ಅವರು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮ ಮಾಡೋಣ ಅಂತ ಒಪ್ಪಿಕೊಂಡಿದ್ದಾರೆ. ಅವರಿಗೂ ಶಿಕ್ಷಕರಿಗೂ ಮೊದಲು ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಸ್ಟ್ರೆಂತ್ ಕಡಿಮೆ ಆಗಿದೆ, ಎಲ್ಲರೂ ಒಂದೇ ವಿಷಯ ಚರ್ಚೆ ಮಾಡ್ತಾ ಇದ್ದಿದ್ದು ಸ್ಟ್ರೆಂತ್ ಕಡಿಮೆ ಆಗಿದೆ ಅಂತ. ನಿಮಗೆ ಈ ಶಾಲೆಯಲ್ಲಿ ಏನಾದರೂ ಕೊರತೆ ಅಂತ ಕಂಡಿದೆಯಾ? ಶಿಕ್ಷಕರು ಚೆನ್ನಾಗಿ ಪಾಠ ಮಾಡ್ತಾರಾ? ಹೌದಾ? ಮತ್ತು ಯಾಕೆ ಮಕ್ಕಳು ಇಲ್ಲಿ ಜಾಸ್ತಿ ಬರಲ್ಲ? ಇದು ಒಂದು ಕ್ವಶನ್ ಮಾರ್ಕ್ ಅಲ್ವಾ? ನೀವು ಯಾವ ಶಾಲೆಯಲ್ಲಿ ಓದಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಇಲ್ಲಿ ಏನು ಹೇಳಿಕೊಟ್ಟಿದ್ದಾರೆ ಅದನ್ನು ನೀವೆಷ್ಟು ಗ್ರಹಿಸಿದ್ದೀರಾ, ನೀವೆಷ್ಟು ಅರ್ಥೈಸಿಕೊಂಡಿದ್ದೀರಾ, ಮುಂದಿನ ನಿಮ್ಮ ಭವಿಷ್ಯಕ್ಕೆ ಎಷ್ಟು ಪ್ರಯೋಜನಕಾರಿ ಆಗಿದೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಹೌದಾ? ನೀವು ಯಾವ ಶಾಲೆಯಲ್ಲಿ ಓದಿದ್ದೀರಾ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ನೀವು ಗ್ರಹಿಸಿಕೊಂಡಿದ್ದೀರಾ ಅನ್ನೋದು ಭಾಳ ಮುಖ್ಯ. ಹಾಗಾಗಿ ನಿಮ್ಮ ಪಾಠದ ಕಡೆಗೆ ಗಮನ ಇರಬೇಕು. ನಿಮಗೆ ಎಷ್ಟು ಸಾರ್ವಜನಿಕರು ಎಲ್ಲ ರೀತಿಯಿಂದ ಸಹಾಯ ಮಾಡ್ತಾರಲ್ವಾ? ನಿಮ್ಗೇನು ಬೇಕು? ಬಟ್ಟೆ ಬೇಕಾ, ಯೂನಿಫಾರ್ಮ್ ಬೇಕಾ, ಶೂಸ್ ಬೇಕು, ಟ್ರ್ಯಾಕ್ ಸೂಟ್ ಆಯಿತು, ನೋಟ್ಬುಕ್ಗಳಾಯಿತು, ಇದು ಇಷ್ಟೆಲ್ಲವನ್ನು ಸಾರ್ವಜನಿಕರು ಏನಕ್ಕೋಸ್ಕರ ಕೊಡ್ತಾರೆ? ನಮ್ಮ ಊರಿನ ಮಕ್ಕಳು ಇವತ್ತು ವಿದ್ಯಾಭ್ಯಾಸದಲ್ಲಿ ಮುಂದುವರಿಬೇಕು, ಅವರು ಉನ್ನತ ಸ್ಥಾನದಲ್ಲಿ ಹೋಗಬೇಕು. ಮುಂದೆ ಯಾರಿಗೆ ಗೊತ್ತು, ನೀವೇ ಯಾರಾದರೂ ಇಲ್ಲಿ ಅತಿಥಿಗಳಾಗಿ ಬಂದು ಕೂತ್ಕೋಬೋದಲ್ವಾ? ಹೌದಾ? ಆ ಮಟ್ಟಿಗೆ ಹೋಗ್ಬೇಕು. ಈಗ ಎಷ್ಟು ಜನ ಮಕ್ಕಳನ್ನ ನಾನು ಕೇಳಿದೆ, ಕೆಲವರು ಪೊಲೀಸ್ ಆಗಬೇಕು ಅಂತ ಹೇಳಿದ್ರು, ಕೆಲವರು ಸಿವಿಲ್ ಇಂಜಿನಿಯರ್ ಅಂತ ಹೇಳಿದ್ರು, ಕೆಲವರು ಡಾಕ್ಟ್ರ್ ಅಂತ ಹೇಳಿದರು. ಆ ಮಟ್ಟಿಗೆ ನೀವು ಬೆಳಿಬೇಕು ಅಂತಂದರೆ ಶ್ರದ್ಧೆಯಿಂದ ಶಿಕ್ಷಕರು ಹೇಳಿದ ಪಾಠವನ್ನು ಶ್ರದ್ಧೆಯಿಂದ ಓದಬೇಕು. ಹೌದಾ? ಓದ್ತೀರಾ? ಇವತ್ತು ಒಂದು ನಮ್ಮ ಶಾಲೆಯಲ್ಲಿ ಇದೊಂದು ಕಾರ್ಯಕ್ರಮ ಆಗಿದೆ ಅಲ್ವಾ? ಇದನ್ನು ಮನೆಗೆ ಹೋಗಿ ನೀವು ಪಾಲಕರ ಹತ್ರ ಹಂಚ್ಕೊಳ್ತೀರಾ? ಹೇಳ್ತೀರಾ? ಆಯಿತು, ಬರೀ ಬಂದರು ನೋಟ್ಬುಕ್ ಕೊಟ್ಟರು ಅಂತ ಹೇಳ್ತೀರಾ ಅಥವಾ ಯಾರು ಏನು ಮಾತಾಡಿದ್ರು ಅಂತ ಹೇಳ್ತೀರಾ? ಹೇಳ್ತೀರಾ? Okay, good. So ಆ ರೀತಿ ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಕೊಡಿ, ಚೆನ್ನಾಗಿ ಓದಿ, ಈ ಶಾಲೆಗೂ ಪಾಲಕರಿಗೂ ಶಿಕ್ಷಕರಿಗೂ ಕೀರ್ತಿ ತರುವ ಮಕ್ಕಳು ನೀವು ಆಗಬೇಕು ಅಂತ ನಾನು ಆಶಿಸ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ. ಈ ಶಾಲೆಯ ಒಂದು ಏನು ಈಗ ಕುಂಠಿತವಾಗಿದರ ಸಂಖ್ಯೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷ ನಾವು ಬರೋ ಅಷ್ಟರಲ್ಲಿ ದ್ವಿಗುಣವಾಗಲಿ ಅಂತ ನಾನು ಹಾರೈಸ್ತೀನಿ. ಹೆಚ್ಚು ಹೆಚ್ಚು ಮಕ್ಕಳು ಬರಲಿ ಅಂತ ನಾನು ಹಾರೈಸ್ತೀನಿ.
ನಿಜಕ್ಕೂ ನೀವೆಲ್ಲನೂ ಭಾಳ ಅದೃಷ್ಟವಂತ ಅಂದರೆ ತಪ್ಪಲ್ಲ. ಅದು ಹೇಗಿದೆ ನೋಡಿ ಸೌಂದರ್ಯ, ಇಲ್ಲಿನ ಗಾಳಿ, ಬೆಳಕು, ಮರ, ಬಿಲ್ಡಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಇನ್ನು ಮೇಡಮ್ ಹೇಳಿದ ರೀತಿಯಲ್ಲಿ ಶಾಲೆ ಮುಖ್ಯ ಅಲ್ಲ, ಇಲ್ಲಿನ ಮೇಷ್ಟ್ರುಗಳು ಮುಖ್ಯ. ಇಂಗ್ಲೀಷ್ ಮೀಡಿಯಲ್ಲೇ ಓದಬೇಕು ಅಂತಲ್ಲ. ನೋಡಿ, ನೀವು ಪ್ರತಿ ವರ್ಷ SSLC examination ಆದಮೇಲೆ ರಿಸಲ್ಟ್ ನೋಡಿ ಪೇಪರಲ್ಲಿ ಹೆಚ್ಚಿಗೆ ಪರ್ಸೆಂಟೇಜ್ ಬಂದಿರೋ ಮಕ್ಕಳು ಎಲ್ಲ ಗೌರ್ಮೆಂಟ್ ಶಾಲೆ ಮಕ್ಕಳೇ.
ಸರ್ಕಾರಿ ಶಾಲೆ. ಹೌದು.
ನೀವು ನೋಡಿರ್ತೀರ, ಬೆಂಗಳೂರಲ್ಲಿ ಪ್ರೈವೇಟ್ ಕಾಲೇಜಲ್ಲಿ, ಕಾನ್ವೆಂಟ್ಸ್ ಕಾಲೇಜಲ್ಲಿ ಓದೋ ಮಕ್ಕಳು ಭಾಳಷ್ಟಿದ್ದಾರೆ. ಆದರೆ ಇಂಥ ಮಕ್ಕಳಿಗೆ ನಾವು ಸಹಾಯಧನ ಮಾಡಬೇಕು. ಇವತ್ತಿನ ದಿನ ನನ್ನ ಸೋದರ ಕಾರಣ ಇದೆಲ್ಲದಕ್ಕೂ. ಶಿವರುದ್ರಯ್ಯ ನನ್ನ ಆತ್ಮೀಯ ಸೋದರ, ಅವನಿಂದ ಇಲ್ಲೆಲ್ಲ ಬರೋಷ್ಟು ಅವಕಾಶ ಆಯಿತು. ನಮ್ಮ ಜೀವನದಲ್ಲಿ ಇದೊಂದು ಸುವರ್ಣಾಕ್ಷರಗಳಲ್ಲಿ ಬರೆಯುವಂಥ ದಿನಗಳು. ಮಕ್ಕಳೇ, ಇವತ್ತೇ ನಿಮ್ಮೆಲ್ರಿಗೂ ಅವನ ಪರವಾಗಿ ಆಶ್ವಾಸನೆ ಕೊಡ್ತೀನಿ. ನಿಮ್ಮ ವಿದ್ಯಾಭ್ಯಾಸಕ್ಕೆ ಏನೇನು ಅನುಕೂಲ ಆಗುತ್ತೋ, ಏನೇನು ಕೊರತೆ ಇದೆಯೋ ದಯಮಾಡಿ ಅವನ ಮುಖಾಂತರ ತಿಳಿಸಿದ್ರೆ ನಾವು ಕೈಲಾದಂಥ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ನಮಗೆ ದೇವರು ಪ್ರತಿರೂಪನೇ ಮಕ್ಕಳು ಅಂತ ಕರೀತಾರೆ. ಅದರಿಂದ ನಾವು ದೇವರನ್ನು ನಿಮ್ಮಲ್ಲಿ ನೋಡ್ತಾ ಇದ್ದೀವಿ. ನಾವು ಸಲ್ಲಿಸೋ ಪೂಜೆ, ನಾವು ಮಾಡೋ ಸೇವೆ ದೇವರುಗಳು ಮಾಡ್ದಂಗೆ. ಅದರಿಂದ ನೀವೆಲ್ಲ ನಮ್ಮ ದೇವರುಗಳು ಸಮಾನ. ಏನೇ ಇದ್ದರೂ ನೀವು ನಮ್ಮ ಅಣ್ಣನ ಮುಖಾಂತರ ತಿಳಿಸಿ. ನಾವು ಮತ್ತೆ ಪದೇ ಪದೇ ಬರ್ತೀವಿ. ನೆಕ್ಸ್ಟ್ ಬರೋ ಹೋಗಿ ಇದು ಡಬಲ್ ಆಗಿರಬೇಕು ಸಂಖ್ಯೆ. ಆ ರೀತಿ ನಿಮ್ಮ ಸ್ನೇಹಿತರನ್ನೆಲ್ಲ ಹುರಿದುಂಬಿಸಿ ಶಾಲೆ ಕರ್ಕೊಂಬನ್ನಿ.
ಅಲಯನ್ಸ್ ಶ್ರೀಗಂಧ ಬೆಂಗಳೂರು ಈ ಕ್ಲಬ್ನವರು ಇವತ್ತು ನಮ್ಮ ಸಂಕಿಘಟ್ಟ ಕ್ಲಸ್ಟರ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಗಿನಗೆರೆ ಈ ಶಾಲೆಯ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳು ಮತ್ತು ಇನ್ನಿತರ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಈ ಬಗಿನಗೆರೆ ಶಾಲೆಗೆ ಬಂದಿದ್ದಾರೆ. ಇದಕ್ಕೆ ಕಾರಣಕರ್ತರು ಇದೇ ಊರಿನ ಶಿವರುದ್ರಯ್ಯ ಸರ್ ಅವರು, ನಿವೃತ್ತ ಪ್ರಾಂಶುಪಾಲರು. ಅವರ ಒತ್ತಾಸೆಯ ಮೇರೆಗೆ ಅವರು ಕೂಡ ಈ ಒಂದು ಕ್ಲಬ್ನಲ್ಲಿ ನಿರ್ದೇಶಕರಾಗಿದ್ದಾರೆ. ಸೊ ಅವರು ಮನಸ್ಸು ಮಾಡಿ ಈ ಒಂದು ಕ್ಲಬ್ ಸದಸ್ಯರನ್ನು ಇಲ್ಲಿಗೆ ಕರೆತಂದಿದ್ದಾರೆ. ಸೊ ಇವರ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಶಾಲೆಗಳು ಬೆಳಿಬೇಕು. ಬಹುತೇಕ ಇಂತಹ ಸರ್ಕಾರಿ ಶಾಲೆಗಳಿಗೆ ಈಗ ಬರ್ತಾ ಇರ್ತಕ್ಕಂಥ ಮಕ್ಕಳು ಬಡತನದ ಹಿನ್ನೆಲೆಯನ್ನು ಹೊಂದಿರತಕ್ಕಂಥ ಮಕ್ಕಳೇ. ಹಾಗಾಗಿ ಅಂತಹ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಥರ ಅವರು ನಮ್ಮ ರಾಜ್ಯದಲ್ಲಿ ಅನೇಕ ಕಡೆ ಈ ಥರ ಸಹಾಯ ಹಸ್ತವನ್ನು ಚಾಚ್ತಾ ಇದ್ದಾರೆ. ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಮಕ್ಕಳುಗಳು ಸರ್ಕಾರಿ ಶಾಲೆಗೆ ಸೇರಬೇಕು, ಅವರ ಭವಿಷ್ಯ ಉಜ್ವಲವಾಗಬೇಕು, ಅವ್ರು ಚೆನ್ನಾಗಿ ಓದಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಥರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ನಾನು ನಮ್ಮ ಇಲಾಖೆಯ ಪರವಾಗಿ ಈ ಒಂದು allianceclubನ ಎಲ್ಲ ಸದಸ್ಯರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಸೊ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಹೇಳಿ ಸುಮಾರು ದಿವಸಗಳಿಂದ ನಮ್ಮ ಮೇಡಮ್ನವರು ನನಗೆ ಹೇಳ್ತಾ ಇದ್ರು. ಅದು ಇವತ್ತು ಕೂಡ ಬಂದಿದೆ. ಸುಮಾರು ದಿವಸಗಳು ಅಂದ್ಕೊಂಡು ಆ ದಿನಾಂಕಗಳು ಮುಂದಕ್ಕೆ ಹೋಗ್ತಲೇ ಇರೋವು. ಈ ದಿವಸ ಅದು ಕೂಡ ಬಂದಿದೆ. ನಮ್ಮ ಉದ್ದೇಶ ಇಷ್ಟೇ, ಸರ್ಕಾರಿ ಶಾಲೆ ಉಳಿಬೇಕು, ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳು ಚೆನ್ನಾಗಿ ಅಭಿವೃದ್ಧಿ ಹೊಂದಬೇಕು, ಜ್ಞಾನಾರ್ಜನೆಯನ್ನು ಸಂಪಾದನೆ ಮಾಡಬೇಕು, ಉನ್ನತ ಹುದ್ದೆಗೆ ಹೋಗಬೇಕು. ಇವತ್ತು ಎಲ್ಲ ಈ ಎಜುಕೇಷನ್ ಅನ್ನೋದು ಪಟ್ಟಣಗಳಲ್ಲಿ, ಈವನ್ ಹೋಬಳಿ ಲೆವೆಲ್ಗಳಲ್ಲೂ ಒಂಥರ ಮಾಫಿಯಾ ಆಗೋಗಿದೆ. ಬೇಕಾದಷ್ಟು ಡೊನೇಷನ್ ಕಟ್ಟಿ ಮಕ್ಕಳು ಓದೋದಕ್ಕಾಗಲ್ಲ. ಇಂಥ ಸ್ಥಿತಿ ಇರುವಾಗ ನಮ್ಮ ಹಳ್ಳಿಗಳಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಉಳಿಬೇಕು, ಮತ್ತು ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗಬೇಕು, ಮತ್ತು ಶಿಕ್ಷಕರಿಗೂ ಸಹ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿ ನಮ್ಮದು. ಮಕ್ಕಳು ಏನಿದ್ದೀರಿ, ನಿಮ್ಮ ವಾತಾವರಣ ಏನಿದೆ, ನಿಮ್ಮ ಸುತ್ತಮುತ್ತ ಏನಿದೆ, ಅದನ್ನೇ ನೀವು ಉಪಯೋಗಿಸ್ಕೊಂಡು ಜ್ಞಾನಾರ್ಜನೆಯನ್ನು ಮಾಡಬೇಕು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿತು ಉನ್ನತ ಮಟ್ಟಕ್ಕೆ ಹೋಗಬೇಕು ಅನ್ನೋದೇ ನನ್ನ ಆಸೆ. ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಒಳ್ಳೊಳ್ಳೆ ಶಿಕ್ಷಕರಿದ್ದಾರೆ. ಇವತ್ತು ನಮ್ಮ ಕೃಷ್ಣಪ್ಪನವ್ರು ಇರ್ಬೋದು, ನಿಮಗೆ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರಿರ್ಬೋದು, ಅವರೆಲ್ಲ ಒಳ್ಳೆಯ ಪದವೀಧರರೇ. ಚೆನ್ನಾಗಿ ಅವರ ಒಂದು ಅನುಭವವನ್ನು ನಿಮಗೆ ಧಾರೆ ಎರೆದು ಚೆನ್ನಾಗಿ ನಿಮಗೆ ಬೋಧನೆ ಮಾಡ್ತಾರೆ. ಅದನ್ನು ನೀವು ಸರಿಯಾಗಿ ಉಪಯೋಗಿಸ್ಕೊಂಡು ನೀವು ಮುಂದೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ, ಮುಂದಿನ ಪ್ರೌಢಶಾಲೆ ಇರ್ಬೋದು, ಕಾಲೇಜಲ್ಲಿರ್ಬೋದು, ಆ ಹಂತಗಳಲ್ಲಿ ನೀವು ಚೆನ್ನಾಗಿ ಓದಿ ನೀವು ನಿಮ್ಮ ಊರಿಗೂ ಸಹ ಒಂದು ಹೆಸರನ್ನು ತರಬೇಕು, ನಿಮ್ಮ ತಂದೆ ತಾಯಿಗಳಿಗೂ ಹೆಸರನ್ನು ತರಬೇಕು ಅನ್ನೋದು ನನ್ನ ಆಸೆ. ಮಕ್ಕಳೇ, ಈ ಒಂದು ಸಂದರ್ಭದಲ್ಲಿ ನಾನು ಏನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನಮ್ಮ ಸ್ನೇಹಿತರು ಶಿವಕುಮಾರ್ ಹೇಳಿರು, ನಿಮ್ಮದೇನೇ ಸಂದರ್ಭ ಇರ್ಬೋದು, ಎಂಥದೇ ಪರಿಸ್ಥಿತಿ ಇರ್ಬೋದು, ವಿದ್ಯಾಭ್ಯಾಸಕ್ಕೆ ಏನಾದರೂ ನಿಮಗೆ ಸಹಾಯ ಬೇಕಾಗಿದ್ದಲ್ಲಿ ನನ್ನ ಪರವಾಗಿ ನೀವು ಹೇಳಿ ಕಳಿಸಿ ಅಂತ ಅಂದರು. ನಾನು ಇವತ್ತು ಈ ಸಭೆಯಲ್ಲಿ ನಮ್ಮ ಮುಖಂಡರುಗಳ ಸಮೇತ ಸಹಿತ ಮುಂದೆ ಹೇಳ್ತಾ ಇದ್ದೀನಿ, ವಿದ್ಯಾಭ್ಯಾಸಕ್ಕೆ ನಾವು ನಮ್ಮ ಕೈನಲ್ಲಿ ಆದಷ್ಟು ಸಹಾಯವನ್ನು ನಾವು ಮಾಡ್ತೀವಿ. ಅದನ್ನು ನೀವು ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಒಂದು ಏನು ವಿದ್ಯಾಭ್ಯಾಸದ ಮಟ್ಟ ಇದೆ, ಮುಂದೆ ನೀವೇನು ಆಗಬೇಕು, ಒಂದು ಗುರಿ ಇಟ್ಕೋಬೇಕು ನೀವು. ಆ ಗುರಿ ಇಟ್ಕೊಂಡಾಗ ಮಾತ್ರ ನೀವು ಆ ಗುರಿಯನ್ನು ತಲುಪೋದಕ್ಕೆ ಸಾಧ್ಯತೆ ಇರ್ತದೆ.
ಪರಮಪೂಜ್ಯ ಅಣ್ಣಾಜಿಯವರು ಮೊದಲಿಂದಲೂ ಹೇಳ್ತಾಯಿದ್ರು, ಜೈ ಜಗತ್, ಇಡೀ ಜಗತ್ತಿಗೆ ಜಯವಾಗಲಿ. ಅವ್ರು ಹೇಳ್ತಾ ಇದ್ದಂಥ ಸ್ಲೋಗನ್ನು ಜೈ ಜಗತ್, ನಾನು ಆ ಬೋರ್ಡ್ ಮೇಲೆ ಹಾಕ್ಸಿದ್ದೀನಿ, ಜೈ ಜಗತ್, ಇಡೀ ಜಗತ್ತಿಗೆ ಜಯವಾಗಲಿ ಎಂದ ಒಂದು ಬಹುದೊಡ್ಡ ಸ್ಲೋಗನ್ನ ಹೇಳ್ತಾಯಿದ್ರು. ಅವರು ನಮಗೆ ಪ್ರತಿ ಶನಿವಾರ ಪಾಠವನ್ನು ತೆಗೆದುಕೊತಾ ಇದ್ರು. ಉತ್ತಮ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಬೇಕು, ಒಳ್ಳೆಯ ಸಮಾಜಮುಖಿಯಾಗಿ ಬದುಕಬೇಕು. ತದನಂತರ ನನ್ನನ್ನು ನೋಡಿ ನನ್ನ ಮನೆ ಕಲಿತದೆ, ನನ್ನ ಮನೆಯನ್ನು ನೋಡಿ ಇಡೀ ಊರು ಕಲಿತದೆ, ಇಡೀ ಊರನ್ನು ನೋಡಿ ಇಡೀ ಹೋಬಳಿ ಕಲಿತದೆ, ಇಡೀ ಹೋಬಳಿಯನ್ನು ನೋಡಿ ಇಡೀ ತಾಲೂಕು ಕಲಿತದೆ, ಇಡೀ ತಾಲೂಕನ್ನು ನೋಡಿ ಜಿಲ್ಲೆ ಕಲಿತದೆ, ಜಿಲ್ಲೆಯನ್ನು ನೋಡಿ ಜಿಲ್ಲೆಯ ಒಂದು ಇದನ್ನು ನೋಡಿ ರಾಜ್ಯ ಕಲಿತದೆ, ರಾಜ್ಯವನ್ನು ನೋಡಿ ದೇಶ ಕಲಿತದೆ, ದೇಶವನ್ನು ನೋಡಿ ವಿಶ್ವ ಪ್ರಗತಿಯತ್ತ ಹೋಗ್ತದೆ ಅಂತ ಯಾವಾಗಲೂ ಒಂದು ಮಾತನ್ನು ಅವರು ಹೇಳ್ತಾ ಇದ್ರು. ಪರಮಪೂಜ್ಯರು ಇನ್ನೊಂದು ಮಾತು ಹೇಳ್ತಾಯಿದ್ರು. 1960ರಲ್ಲಿ ನಮ್ಮ ಊರಿಗೆ ಸ್ಕೂಲ್ ತಂದರು. ಅವಾಗಿನ್ನೂ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಕೆಲವು ವರ್ಷಗಳು ಆಗಿದ್ದರೂ ಸಹ ಅವತ್ತಿನ ಕಾಲದಲ್ಲಿ ಇಡೀ ರಾಜ್ಯ ಸರ್ಕಾರ ಏನು, ಅವತ್ತಿನ ರಾಜ್ಯ ಸರ್ಕಾರ ಏನಿತ್ತು, ಪರಮ ಪೂಜ್ಯರು ಇವರು ಸಿವಿಲ್ ಇಂಜಿನಿಯರ್ ಆಗಿದ್ದರು. ಮಾಗಡಿಯ ತಾಲೂಕು ಪ್ರಪ್ರಥಮ ಇಂಜಿನಿಯರ್ ಯಾರಪ್ಪ ಇದ್ದರೆ ಪರಮಪೂಜ್ಯ ನಾರಾಯಣಪ್ಪರು, ಬೆಳಗುಂಬ ನಾರಾಯಣಪ್ಪರು. ನಮ್ಮೂರಲ್ಲಿ ಕೂಡಲಕ್ಕನವರ ಸಂಘವನ್ನು ಕಟ್ಟಿ ಬಗಿನಗೆರೆಯನ್ನು ಉನ್ನತೀಕರಣಕ್ಕೆ ಅವತ್ತಿನ ಏನಾದರೂ ಇಡೀ ತಾಲೂಕಲ್ಲಿ ಅತ್ಯಂತ 80% ಎಜುಕೇಟೆಡ್ ಯಾರನ್ನ ಇದ್ರು ಅಂದರೆ ಅದು ಬಗಿನಗೆರೆಯಲ್ಲಿದ್ದರು. ಅಂತಹ ವಿದ್ಯಾರ್ಥಿಗಳನ್ನು ತಯಾರು ಮಾಡಿ ಇಡೀ ರಾಜ್ಯಕ್ಕೆ ಸುಮಾರು ಡಾಕ್ಟ್ರುಗಳಾಗಿದ್ದಾರೆ, IAS officer ಆಗಿದ್ದಾರೆ, ಸಿವಿಲ್ ಇಂಜಿನಿಯರ್ ಆಗಿದ್ದಾರೆ, ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳಾಗಿದ್ದಾರೆ. ಅವರು ಈ ಗುರುಗಳು ಸಹ ಅವರ ಶಿಷ್ಯಂದರೆ, ನಾನೂ ಸಹ ಅವರ ಶಿಷ್ಯಂದರೆ, ನಾನು ಮೂಲತಃ ಇವರ ಶಿಷ್ಯಂದರು. ಆಮೇಲೆ ಇದನ್ನು ಮಾಡಿ ಎಲ್ಲರೂ ಪ್ರಗತಿಯನ್ನು ಹೊಂದಬೇಕು, ಎಲ್ಲರೂ ಸಮಾಜಮುಖಿಯಾಗಿ ಇರಬೇಕು ಅಂತ ಹೇಳ್ಕೊಟ್ಟಂಥ ಅವತ್ತಿನ ಪರಮ ಪೂಜ್ಯರು ಇವತ್ತು ನಮಗೆಲ್ಲರಿಗೂ ಮಾರ್ಗದರ್ಶಕರು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.